ಬ್ಯಾಂಕಿನಲ್ಲಿ ನಕಲಿ ಚಿನ್ನವನ್ನು ಅಡವಿಟ್ಟು 56,78,000 ರು ಹಣವನ್ನು ಉಂಡೆನಾಮ ಹಾಕಿರುವಂಥ ಘಟನೆ ಮೈಸೂರಿನ ನಾರಾಯಣ ಶಾಸ್ತ್ರಿ ರಸ್ತೆಯಲ್ಲಿರುವಂಥ ಏನು ತಮಿಳುನಾಡು ಮರ್ಕೆಂಟೈಲ್ ಬ್ಯಾಂಕ್ ಲಿಮಿಟೆಡ್ನಲ್ಲಿ ನಡೆದಿರುವಂಥದ್ದು. ಅಂದರೆ ಈಗಾಗಲೇ ಬ್ಯಾಂಕಿಗೆ ಬಂದಂಥ ಅವರು ಆಸಾಮಿಗಳು ಆ ನಕಲಿ ಚಿನ್ನವನ್ನು ಅಡವಿಟ್ಟು ಲಕ್ಷಾಂತರ ರು ಹಣವನ್ನು ದೋಚಿರುವಂಥ ಘಟನೆ ಸದ್ಯಕ್ಕೆ ಮೈಸೂರಿನಲ್ಲಿ ನಡೆದಿದೆ. ಇದರ ಸಂಬಂಧ ಈಗಾಗಲೇ ಸಾಕಷ್ಟು ಜನರ ಮೇಲೆ ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ FIR ಅನ್ನು ಸಹ ದಾಖಲಾಗಿರುವಂಥದ್ದು. ಸದ್ಯಕ್ಕೆ ನಾನೀಗ ಆ ಒಂದು ಬ್ಯಾಂಕ್ನ ಮುಂಭಾಗ ಇರುವಂಥದ್ದು. ಬರೋಬ್ಬರಿ 56,78,000 ರು ಹಣವನ್ನು ಉಂಡೆನಾಮ ಹಾಕಿದ್ದಾರೆ. ಈ ಸಂಬಂಧ 7 ಮಂದಿಯ ವಿರುದ್ಧ FIR ಅನ್ನು ಸಹ ದಾಖಲು ಮಾಡಲಾಗಿರುವಂಥದ್ದು. ಅಂದರೆ ಮೈಸೂರಿನ ಅಬ್ದುಲ್ ಜಮೀಲ್, ಮಂಡ್ಯದ ಸಾಗರ್, ಪುಟ್ಟರಾಜು, ರವಿಕುಮಾರ್, ಈತನ ಪತ್ನಿ ದಿವ್ಯಾ ಸೇರಿದಂತೆ ಬೆಂಗಳೂರಿನ ನಾಗರತ್ನ ರೆಡ್ಡಿ ಹಾಗೂ ಮೌಲ್ಯಮಾಪಕರಾದಂಥ ಟಿ ನರಸೀಪುರದ ರವೀಂದ್ರ ಕುಮಾರ್ ಅವರ ವಿರುದ್ಧವಾಗಿ ಈಗ ಕಂಪ್ಲೇಂಟನ್ನು ಸಹ ದಾಖಲು ಮಾಡಿಕೊಳ್ಳಲಾಗಿದೆ. 14-3-2024ರಂದು 6 ಆರೋಪಿಗಳ ಹೆಸರಿನಲ್ಲಿ ಒಟ್ಟು 782 ಗ್ರಾಂ ಚಿನ್ನಾಭರಣವನ್ನು ಗಿರವಿ ಇಟ್ಟುಕೊಳ್ಳಲಾಗುತ್ತೆ. ಬರೋಬ್ಬರಿ 56,78,000 ರು ಸಾಲವನ್ನು ಸದ್ಯಕ್ಕೆ ಆರೋಪಿಗಳು ಪಡೆದಿರ್ತಾರೆ. ಆದರೆ ಜನವರಿ 14, 2026ರಂದು ಮೌಲ್ಯಮಾಪನ ಮಾಡಲು ರಮೇಶ್ ಎಂಬುವರು ಬ್ಯಾಂಕಿಗೆ ಭೇಟಿಯನ್ನು ನೀಡಿದಂಥ ಸಂದರ್ಭದಲ್ಲಿ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಅಂದರೆ 2024ರಲ್ಲಿ ಇವರು ಆ ನಕಲಿ ಗೋಲ್ಡನ್ನು ಇಲ್ಲಿ ಅಡವಿಟ್ಟು ಆ ಸಾಲವನ್ನು ಪಡೆದುಕೊಳ್ತಾರೆ. ಅದನ್ನು 2026ರಲ್ಲಿ ಪರಿಶೀಲನೆ ಮಾಡುವಂಥ ಸಂದರ್ಭದಲ್ಲಿ ಇದು ನಕಲಿ ಚಿನ್ನ ಅನ್ನುವಂಥದ್ದು ಸದ್ಯಕ್ಕೆ ಬೆಳಕಿಗೆ ಬಂದಿದೆ. ಈ ಸಂಬಂಧ ದೇವರಾಜ ಠಾಣೆಯಲ್ಲಿ 7 ಮಂದಿಯ ವಿರುದ್ಧ ಪ್ರಕರಣ ಕೂಡ ದಾಖಲಾಗಿದೆ. ಸದ್ಯಕ್ಕೆ ಇದೀಗ ಆರೋಪಿಗಳಿಗಾಗಿ ಮೈಸೂರಿನ ದೇವರಾಜ ಠಾಣೆಯ ಪೊಲೀಸರು ಆ ತೀವ್ರ ಶೋಧವನ್ನು ಸಹ ನಡೆಸ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಸಂಜಯ್ ಜೊತೆ ಅನಿಲ್ ರಾಜೇಶ್ ಎಂ, ಪ್ರಜಾನುಡಿ, ಮೈಸೂರು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.